ನನ್ನ ಬರ್ದಂಥ ಮಾಡ್ದಂಥ ವ್ಯವಸ್ಥೆ ಅವರಲ್ಲ.
ರಾಜಕೀಯ ಮಾಡ್ತಾರೆ.
ಆ ನಾಚಿ ಗೇಡುಗಳಿಗೆ ಅದು ಏನಾರ ಮಾನ ಮರ್ಯಾದೆ ಇತ್ತಂದ್ರೆ ಒಬ್ಬಕ್ಕೆ ಮಹಿಳೆಯಾಗಿ ಅಷ್ಟರ ಎಲ್ಲರನ್ನೂ ಇವತ್ತು ಅಷ್ಟು ಜನರ ಇದನ್ನು ಸಂಭಾಳ್ಸಕತ್ತಾಳಕಿ. ಇವತ್ತು ಅವ್ರ ಯಾವುದೋ ಕಷ್ಟ ಇದ್ದಂಥ ಟೈಮ್ನಾಗ ಅವ್ರ ಕಷ್ಟಕ್ಕೆ ಹೋಗಿ ನಿಂದಿರ್ತಾಳ. ಯಾವ ಅಭಿವೃದ್ಧಿಯಲ್ಲಿ ಕುಂಟಿದಾಗ ಹೋಗಿ ನಿಂದಿರ್ತಾಳ. ಜನರ ಸಲುವಾಗಿ ಇವತ್ತು ಆಕಿ ನಿಂತು ಫೈಟ್ ಮಾಡತ್ತಾಳ. ಅವ್ರು ನಾಚಿಗೆ ಬರ್ಬೇಕು.
ಪದೇ ಪದೇ ಒಂದೇ ರಾಜಕೀಯ.
ಬಾಯಾಗ ಯಾವ ವರ್ಡ್ ಮಾತಾಡಿದ್ರು ಕಮ್ಮಿ. ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಾರಿದ್ರೆ ಮಾಡೋ ಮೊದಲು ಥರ್ಡ್ ರೇಟ್ ಕೆಲಸ ಬಂದ್ ಮಾಡೋಣ ಅವ್ರು ಮೊದಲು. ಆಕಿ ಬಗ್ಗೆ ಏನು ಮಾತಾಡ್ತಾರೆ ಅವ್ರು? ಆಕಿ ಚಪ್ಪಲಿಗೂ ಕಿಮ್ಮತ್ತಿಲ್ಲ ಮಕ್ಕಳವ್ರು.
ಅಂದ್ರೆ ಗ್ರಾಮೀಣ ಭಾಗದಲ್ಲಿ ನೀವು ಇಲ್ದಾಗೂ ಕೂಡ ಅವ್ರು ನಿಂತು ಆರಿಸ್ಕೊಂಡು ಬಂದ್ರು.
ಮಾಡಾಕತ್ತಾಳ ಇವತ್ತು ಹೇಳಾಕತ್ತಿಲ್ಲ. ಅಷ್ಟು ಜನರಿಗೆ ಇವತ್ತು ಅಷ್ಟು ಅಷ್ಟು ಜನರಿಗೆ ಹೋಗಿ ಸ್ಪಂದಿಸುವಂಥದ್ದಾಗಲಿ, ಒಬ್ಬ ಮಹಿಳೆ ಎಂದು ರಾಜಕಾರಣಕ್ಕೆ ಬಂದಾಕೆಲ್ಲಕ್ಕಿ ಆದರೂ ಕೂಡ ದರ್ವೊಬ್ಬರದು ನನ್ನ ಮನೆ ಬಾಗಿಲು ಮಟ್ಟಿಗೆ ಯಾರೋ ಬಂದರೂ ಕೂಡ ಅದು ಫೈಟ್ ಮಾಡಾಕತ್ತಾಳ. ಇವ್ರು ನಾಚಿಕೆ ಮಾನ ಮರ್ಯಾದಿಲ್ಲ, ಎಲ್ಲ ಕೆಲಸಕ್ಕೂ ಅಡ್ಡಿಪಡಿಸ್ತಾರೆ. ಏನಂತ ಅಪೋಸ್ ಮಾಡ್ತಾರೆ ಇವರು? ನಾಚಿಕೆ ಮಾನ ಮರ್ಯಾದೆ ಅವ್ರಿಗೆ ಏನಾರ ಏನು ಆರೋಪ ಮಾಡೋಕೇನು? ಅವ್ರು ಯಾರು ಆರೋಪ ಮಾಡೋಕೆ? ನಾ ಇದ್ರೆ ಹೇಳ್ತಿದ್ದಾರೆ ಆರೋಪ ಮಾಡಿದರೆ ಏನು ತಲೆ ಆರೋಪ ಮಾಡ್ತಾರೆ? ಅವಕ್ಕೇನೈತಿ ಅಭಿವೃದ್ಧಿ ಗುರ್ತಿಲ್ಲ ಇಲ್ಲ. ಕೋಳಿಕೆರೆ ಒಳಗೆ ಇದಾಲಿ ಕಾರ್ಪೊರೇಟರ್ ದುಡ್ಡು ಕಾಂಟ್ರಾಕ್ಟ್ ದುಡ್ಡು ಕೊರುವವರಿಗೆ ಚಾಲಕ ಕೆಲಸ ರೋಡ್ ಹಿಟಾಚಿ ಅಡ್ಡ ಹೋಗಿ ಮುಕ್ಕೊಂತಿದ್ದ.